ಸರ್, ಇವತ್ತು ನಿಗಮ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೈಕಮಾಂಡ್ ಜೊತೆ ಚರ್ಚೆ ಇತ್ತು. ಏನೇನಾಯ್ತು ಸರ್ ಸಭೆಯಲ್ಲಿ?
ನಾನು ಮುಖ್ಯಮಂತ್ರಿಗಳು ನಿನ್ನೆ ಎಲ್ಲ ಬೆಂಗಳೂರಲ್ಲಿ 3-4 ಸಭೆ ಎಲ್ಲ ಮಾಡಿದ್ದು, ಎಲ್ಲ ಕೊಟ್ಟಿದ್ದು. ಅದಾದಮೇಲೆ ನಮ್ಮ ಲಿಸ್ಟನ್ನ ನಾವು ಸಬ್ಮಿಟ್ ಮಾಡಿದ್ದೇವೆ. ಅದಾದಮೇಲೆ ನಮ್ಮ AICC general secretary ತಾವು ಕೂತ್ಕೊಂಡು ಮಾತಾಡಿ, ಅವ್ರ ಹತ್ರನೂ ಕೂಡ ಮಾತಾಡಿ ಒಂದು ಸಬ್ಮಿಟ್ ಮಾಡಿದ್ದೇವೆ. ಅವರು AICC ಅಧ್ಯಕ್ಷರಿಗೂ ತಲುಪಿಸಿ ಮಾತಾಡಿ ಅಂತ ಹೇಳಿದ್ದಾರೆ. AICC ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ. ಅವರು ನಮಗೆ ರವಾನಿಸ್ತಾರೆ.
ಅಲ್ಲ, ಶಾಸಕರಿಗೆ ಮಾತ್ರನಾ? ಯಾಕೋ ಅಂದ್ರೆ ಕಾರ್ಯಕರ್ತರಿಗೂ ಸೇರಿಸಿ ಪಟ್ಟಿಯಲ್ಲಿ ಇರಲಿ ಅಂತ ಏನೋ
ಇಲ್ಲ,
ಸರ್, ಹೈಕಮಾಂಡ್ ನಾಯಕರು ಮೊದಲ ಪಟ್ಟಿಯಲ್ಲಿ ಕೆಲವರು ಕಾರ್ಯಕರ್ತರಿಗೂ ಅವಕಾಶ ಕೊಡಿ ಅನ್ನೋ ತರದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದಾರಂತೆ.
ಅಭಿಪ್ರಾಯ ವ್ಯಕ್ತ.
ಮೊದಲಿಂದನೂ ನಾವೇನು ಕಾರ್ಯಕರ್ತರು ಕೊಡಬಾರ್ದು ಅಂತ ಏನಿರಲಿಲ್ಲ. ಕಾರ್ಯಕರ್ತರಿಗೂ ಡೆಫಿನೆಟ್ ಮಾಡಲೇಬೇಕಾಗಿದೆ. ಅದು ಗಮನದಲ್ಲಿದೆ. ಅದನ್ನು ಹೈಕಮಾಂಡ್ ಅವರು ನಮ್ಮ ಪಟ್ಟಿ ಏನಿದೆ ನಾವು ಸಬ್ಮಿಟ್ ಮಾಡಿದ್ದೀವಿ, ಅವ್ರು ತಿಳಿಸ್ತಾರೆ.